ಭಾರತೀಯ ಅಂಚೆ ಇಲಾಖೆಯಿಂದ ಚಿತ್ರದುರ್ಗದಲ್ಲಿ ಆಯೋಜಿಸಿದ್ದ 2024-25ನೇ ಸಾಲಿನ ವಿವಿಧ ಅಂಚೆ ಸೇವೆಗಳಲ್ಲಿ ಸಾಧನೆ ಮಾಡಿರುವ ನೌಕರರನ್ನು ಅಭಿನಂದಿಸಲಾಯಿತು. ಹಿರಿಯ ಅಂಚೆ ಅಧೀಕ್ಷಕಿ ಕೆಆರ್ ಉಷಾ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ವೇಳೆ ಸಹಾಯಕ ಅಂಚೆ ಅಧೀಕ್ಷಕರಾದ ಜಿ ಬಸವರಾಜು, ಎನ್ ಅನಿಲ್ ಕುಮಾರ್, ಮಾರುಕಟ್ಟೆ ಅಧಿಕಾರಿ ಆರ್ ಕರಿಸಿದ್ದಪ್ಪ, ಅಂಚೆ ನಿರೀಕ್ಷಕ ಟಿಎಲ್ ಕಲ್ಲೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳಾದ ಬೇಟಿ ಬಚಾವೋ ಬೇಟಿ ಪಡಾವೋ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ, ಪ್ರಧಾನಮಂತ್ರಿ ಬಿಮಾ ಯೋಜನೆ, ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್, ಉಳಿತಾಯ ಖಾತೆಗಳು ಸೇರಿದಂತೆ ಇತರೆ ಸೇವೆಗಳಲ್ಲಿ ಉತ್ತಮ ಸಾಧನೆ ಮಾಡಿರುವ ನೌಕರರಿಗೆ ಬಹುಮಾನ ನೀಡಲಾಯಿತು.
ಪತ್ರವನ್ನು ಈ ಒಂದು ರೀತಿಯ ಫಲಿತಾಂಶ ಬರೋದಕ್ಕೆ ಸಾಧ್ಯವಾಗಿದೆ.
ಬಳಿಕ ಜಿ ಬಸವರಾಜ್, ಚಿತ್ರದುರ್ಗ ಅಂಚೆ ವಿಭಾಗದಲ್ಲಿ ಇದೊಂದು ಮೈಲಿಗಲ್ಲಿನ ಕಾರ್ಯಕ್ರಮವಾಗಿದೆ. ಈ ಅಂಚೆ ವಿಭಾಗವು ಭವಿಷ್ಯದಲ್ಲಿ ಮತ್ತಷ್ಟು ಸಾಧನೆ ಮಾಡಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಅವರಿಗೆ ನಾವು ಒಳ್ಳೆ ರೀತಿಯಲ್ಲಿ ಸನ್ಮಾನವನ್ನು ಮಾಡಿದಾಗ ಅಥವಾ ಅವಾರ್ಡನ್ನು ಕೊಟ್ಟಾಗ, ಪತ್ರಗಳನ್ನು ಕೊಟ್ಟಾಗ ಖಂಡಿತವಾಗಿ ಇನ್ನೂ ಚಿತ್ರದುರ್ಗ ವಿಭಾಗ ಒಳ್ಳೆ ರೀತಿಯಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯವಾಗ್ತದೆ.
ಹಾಗೆ
ಎನ್ ಅನಿಲ್ ಕುಮಾರ್, 2024-25ನೇ ಸಾಲಿನಲ್ಲಿ ಅಂಚೆ ಸೇವೆಗಳಿಗೆ ಸಂಬಂಧಿಸಿದಂತೆ ಗುರಿ ನಿಗದಿಪಡಿಸಲಾಗಿತ್ತು. ಅದರಂತೆ ಉತ್ತಮ ಸಾಧನೆ ಮಾಡಿದ ನೌಕರರನ್ನು ಗುರುತಿಸಿ ಅವರನ್ನು ಉತ್ತೇಜಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದರು.
ಟಾರ್ಗೆಟ್ ಅನ್ನು ಯಾರು ರೀಚ್ ಮಾಡಿದ್ದಾರೆ ಅವ್ರಿಗೊಂದು ಸಾಧನೆ ಮಾಡಿರ್ತಕ್ಕ ಸಾಧಕರಿಗೆ ನಾವೊಂದು ಪ್ರೋತ್ಸಾಹ ಒಂದು ಮಾಡೋಣ ಅಂತೇಳಿ, ಒಂದು ಬಹುಮಾನ ವಿತರಣೆ ಮಾಡುವ ಅಂತೇಳಿ ಅವಾರ್ಡ್ ಫಂಕ್ಷನ್ ಇವತ್ತು ಅನ್ಕೊಂಡಿರೋದು ತುಂಬಾ ಸಂತೋಷದ ವಿಚಾರ.
ದೂರದರ್ಶನದೊಂದಿಗೆ ಕೆಆರ್ ಉಷಾ, ಸಾಧನೆ ಮಾಡಿರುವ ನೌಕರರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರಿಂದ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಸಲುವಾಗಿ ಹೆಚ್ಚಾಗಿ ಇನ್ನೂ ಅವರು ಹೆಚ್ಚು ಹೆಚ್ಚಿನ ಸಾಧನೆಗಳನ್ನು ಮಾಡಿ ವಿಭಾಗ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಪಡೆಯಬೇಕು ಅನ್ನೋ ಆಶಯದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಬಹುಮಾನ ಸ್ವೀಕರಿಸಿದ ಹೊಸದುರ್ಗ ಉಪವಿಭಾಗದ ಅಂಚೆ ನಿರೀಕ್ಷಕ ಟಿಎಲ್ ಕಲ್ಲೇಶ್ ಲಾಟ್, ಜಿಲ್ಲೆಯ ಎಲ್ಲ ಅಂಚೆ ಉಪವಿಭಾಗಗಳಿಗಿಂತ ಹೊಸದುರ್ಗ ಅಂಚೆ ಉಪವಿಭಾಗವು ಅತ್ಯುತ್ತಮ ಅಂಚೆ ಕಚೇರಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವುದು ಸಂತಸವಾಗಿದೆ ಎಂದರು.
2025ರ ಈ ಸಮಾರಂಭಕ್ಕೆ ನಮ್ಮ ಎಲ್ಲ ಅಂಚೆ ಇಲಾಖೆಯ ನೌಕರ ಮಿತ್ರಗಳನ್ನು ಅಭಿನಂದಿಸುವಂತ ಕಾರ್ಯಕ್ರಮದಲ್ಲಿ ಎಲ್ಲರೂ ಉತ್ತೇಜಕವಾಗಿ ಭಾಗವಹಿಸಿದ್ದು ಎಲ್ಲ ತುಂಬಾ ಖುಷಿ ತರುವಂತ ವಿಚಾರ ಆಗಿದೆ.
ಮತ್ತೋರ್ವ ಬಹುಮಾನ ಸ್ವೀಕರಿಸಿದ ಚಳ್ಳಕೆರೆ ಬಜಾರ್ ಕಚೇರಿಯ ಪೋಸ್ಟ್ ಮಾಸ್ಟರ್ ಜಿಎಚ್ ಸುರೇಶ್, ಸಾರ್ವಜನಿಕರ ಭದ್ರತೆಗೆ ಹೆಚ್ಚಿನ ವಿಶ್ವಾಸ ಹೊಂದಿರುವ ಅಂಚೆ ಇಲಾಖೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಉಳಿತಾಯ ಖಾತೆಗಳನ್ನು ತೆರೆದಿರುವುದು ಸೇರಿದಂತೆ ಇತರ ಸೇವೆಗಳನ್ನು ಗುರುತಿಸಿ ಬಹುಮಾನ ನೀಡಲಾಗಿದೆ ಎಂದರು.
ನಮ್ದು ಪೋಸ್ಟ್ ಆಫೀಸ್ ಅಂದ್ರೆ ಓಪನಿಂಗ್ ಮಾಡಿದ್ದೇನೆ. ಸೊ ನಮ್ಮ ಚಿತ್ರದುರ್ಗ ವಿಭಾಗದಲ್ಲಿ ನಾವು ಒಂದು ಪ್ರಶಸ್ತಿ ತಗೊಂಡಿದ್ದಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಪೋಸ್ಟ್ ಆಫೀಸ್ ನಮಗೆ ಬಹಳ ಖುಷಿ ಖುಷಿ ಆಗ್ತಾ ಇದೆ, ಸೇವೆ ಮಾಡ್ಲಿಕ್ಕೆ ನಮ್ಗೆ ಒಂದು ಅವಕಾಶ ಸಿಕ್ಕಿದೆ ಅಂತ.